ನನ್ನ ತಂಗಿದ್ದಾಳೆ.
ಭಾಗ್ಯ ಭಾಗ್ಯಶ್ರೀ.
ಭಾಗ್ಯಶ್ರೀ.
ಏನು ಮಾಡ್ತಿದ್ದಾರೆ?
ಇವತ್ತು ನನ್ನ ತಂಗಿ Aloo Paratha ಮಾಡಕ್ಕೆ ಹೇಳಿದ್ಲು, ಹಾಗೆ ಟ್ರೈ ಮಾಡ್ತಾ ಇದ್ದೀನಿ.
ಹ್ಞೂ
ಫಸ್ಟ್ ಟೈಮ್ ಏನೂ ಅಲ್ಲ, ಎಕ್ಸ್ಪೆರಿಮೆಂಟು ಹೊಸ ಥರದಲ್ಲಿ.
ಟ್ರೈ ಅಲ್ಲ, ಎಕ್ಸ್ಪರ್ಟ್. ಅಲ್ಲ ಅಲ್ಲ, ಇದು ಎಕ್ಸ್ಪರ್ಟ್ ಆಯ್ತಾ,
ಯಾಕಂದರೆ ಇವತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ತಿಲ್ಲ, ನವರಾತ್ರಿ ಅಲ್ವಾ, ಹಾಗೆ ಇಲ್ಲಿ ಯಾರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಅದಕ್ಕೋಸ್ಕರ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದೇ Aloo Paratha ಮಾಡ್ತಾ ಇದ್ದೀನಿ.
ಅದಕ್ಕೋಸ್ಕರ. ಹ್ಞೂ
ಎಂಟು ಆಲೂಗಡ್ಡೆ ಬೇಯಿಸಿದ್ದೀನಿ.
ಎಂಟು ಜನಕ್ಕ?
ಹ್ಞೂ ಹೌದು,
ಎಂಟು ಜನರ ಲೆಕ್ಕದಲ್ಲಿ ಎಂಟು ಆಲೂಗಡ್ಡೆ ಬೇಯಿಸಿದ್ದಾರೆ.
ಎಂಟು ಜನ ಅಂತ ಇಲ್ಲ, ಮತ್ತೆ ತಂಗಿದು ಯಾರೋ ಸೀನಿಯರು ಬರ್ತಿದ್ದಾರಂತೆ.
ಹ್ಞೂ
ಹಾ, ನಮ್ಮ ಸೀನಿಯರ್ ಅರುಣ್ ಅಣ್ಣ ಬರ್ತಿದ್ದಾರೆ, ಅವರಿಗೂ ಮಾಡಿ ಕೊಡ್ಬೇಕು ನೀನು.
ಸ್ವಲ್ಪ
ಆಯ್ತಾಯ್ತು, ಅಮ್ಮ ಬೇಯಿಸಿಟ್ರು.
ನೆಕ್ಸ್ಟ್ ಸ್ಮ್ಯಾಶ್ ಮಾಡಬೇಕಾ?
ನೆಕ್ಸ್ಟ್ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಬೇಕು.
ಹ್ಞೂ
ಅದೇ ಅಲ್ವಾ ಅವ್ರು ಕೇಳಿದ್ದು.
ಆಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡಿ ಆದಮೇಲೆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಆಮೇಲೆ ನಾವಿಲ್ಲಿ ಗಾಂಧಾರಿ ಮೆಣಸು ತೊಗೊಳ್ತಾ ಇದ್ದೀವಿ, ನೀವು ಹಸಿಮೆಣಸು ತೊಗೊಳ್ಳಿ. ಆಮೇಲೆ ಶುಂಠಿ, ನೀವು ಬೇಕಿದ್ರೆ ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ವಾಪಸ್ ರುಬ್ತಾ ಇದ್ದಾಳೆ. ನೀವು ಬೇಕಿದ್ರೆ ಓಮ ಕೂಡ ಮಿಕ್ಸ್ ಮಾಡ್ಬೋದು ಇದಕ್ಕೆ. ಇನ್ನು ಹಿಟ್ಟು ಪ್ರಿಪೇರ್ ಮಾಡೋದು, ಅದಕ್ಕೋಸ್ಕರ ಕಲ್ಲುಪ್ಪು ತೊಗೊಂಡಿದ್ದಾಳೆ. ಆಮೇಲೆ ಕುದಿಯೋ ನೀರು ಹಾಕ್ತಿದ್ದಾಳೆ, ಯಾಕಂದರೆ ಉಪ್ಪು ಚೆನ್ನಾಗಿ ಕರಗಲಿ ಅನ್ನೋ ಉದ್ದೇಶಕ್ಕೆ. ನೆಕ್ಸ್ಟ್ ನೀವು ಎಷ್ಟು ಜನ ಇದ್ದೀರೋ ಆ ಪ್ರಮಾಣದಲ್ಲಿ ಗೋಧಿ ಹುಡಿ ತೊಗೊಂಡು ಕಲಿಸ್ತಾ ಬನ್ನಿ. ಹಿಟ್ಟು ಕಲಿಸ್ತಾ ಬರಬೇಕಿದ್ರೆ ಸ್ವಲ್ಪ ಎಣ್ಣೆ ಕೂಡ ಹಾಕಿ ಕಲಿಸ್ತಾ ಬನ್ನಿ. ಆಮೇಲೆ ಈ ಹಿಟ್ಟು ಆದಮೇಲೆ ಸ್ವಲ್ಪ ಹೊತ್ತು ಇಡಬೇಕಾಗುತ್ತೆ.
ಎಷ್ಟೊತ್ತು ಇಡಬೇಕು?
ಒಂದು ಹದಿನೈದು ನಿಮಿಷ ಇನ್ನು
ಹದಿನೈದು ನಿಮಿಷ ಬಿಟ್ಟು ಪಾಕ ಸ್ಟಾರ್ಟ್ ಮಾಡ್ತಾರೆ.
ಮತ್ತೆ ಪರೋಟ ಮಾಡಿ ಸ್ಟಾರ್ಟ್.
ನಾವಾಗ ರುಬ್ಬಿದಂಥ ಮಸಾಲೆಯನ್ನು ಈಗ ಪೊಟ್ಯಾಟೊ ಸ್ಮ್ಯಾಶ್ ಏನು ಮಾಡಿದ್ದು ಅದಕ್ಕೆ ಮಿಕ್ಸ್ ಮಾಡ್ತಾ ಬರ್ತಾ ಇದ್ದೇವೆ.
ರುಚಿಗೆ ತಕ್ಕಷ್ಟು ಉಪ್ಪು. ಅದೆಂತ?
ಇದು ಕೊತ್ತಂಬರಿ ಪೌಡರ್.
ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ, ಬೇರೆ ಏನು ಹಾಕ್ತಾರೆ?
ಯೂಶ್ವಲಿ ಇದು ಪೇಸ್ಟ್ ಮಾಡ್ತಾ ಬೆಳ್ಳುಳ್ಳಿ ಹಾಕ್ತಾರೆ, ಮತ್ತೆ ಈರುಳ್ಳಿನೂ ಕಟ್ ಮಾಡಿ ಹಾಕ್ಬೋದು.
ಹಾಂ, ಇದು ಬೆಳ್ಳುಳ್ಳಿ ಬೆಳ್ಳುಳ್ಳಿ ನೀರುಳ್ಳಿ ಅದೆರಡು ಹಾಕಲ್ಲ ಅಂತ ಹೇಳಿದ್ದೀರಿ.
ಅದೆರಡು ಹಾಕ್ತಾ ಇಲ್ಲ ಇವತ್ತು.
ಹ್ಞೂ ಮತ್ತೆ ಮಸಾಲೆ ಐಟಮ್ ಬೇರೆ ಏನಾದರೂ ಹಾಕ್ತಾರೆ? ಹ್ಞೂ
ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ. ಅದು ಇವತ್ತು ಇಲ್ಲಿ ತಂದಿಲ್ಲ, ಅದಕ್ಕೆ ಹಾಕ್ತಾ ಇಲ್ಲ.
ಓಕೆ. ಹ್ಞೂ ಗರಂ ಮಸಾಲ ಏನಾದರೂ ಹಾಕ್ತಾರಾ?
ಗರಂ ಮಸಾಲೆನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಎಲ್ಲರಿಗೂ ಮಸಾಲೆ ಐಟಮ್ ಅಷ್ಟು ಇಷ್ಟ ಇಲ್ಲ ಅಂತ ಹಾಕ್ತಾ ಇಲ್ಲ.
ಚಾ ಓಕೆ.
ಊರ ಕಡೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಥರ ಮಾಡ್ತಾ ಇದ್ದೀನಿ.
ಹ್ಞೂ ಇದನ್ನ ಚೆನ್ನಾಗಿ ಕಲಿಸ್ಬೇಕಾ?
ಹ್ಞೂ ಇದನ್ನು ಕಲಸಿದ್ರೆ ಆಯಿತು. ಅರಶಿನ ಹುಡಿ ಹಾಕ್ತಾ ಇದ್ದೇನೆ ಒಂಚೂರು.
ಮನೆಯಲ್ಲೇ ಮಾಡಿದ್ದು,
ಮನೆಯಲ್ಲೇ ಬೆಳೆದ ಅರಿಶಿಣನ ಹುಡಿ ಮಾಡಿ ತಂದದ್ದು, ಅದನ್ನೇ ಹಾಕ್ತಾ ಇದ್ದೇನೆ.
ಮನೆ ಮನೆಯಲ್ಲೇ ಬೆಳೆದ ಅರಶಿನದ ಪೌಡರ್.
ಹದಿನೈದು ನಿಮಿಷ ಆದಮೇಲೆ
ಅಲ್ಲಿ ಕೈ ಕೊಟ್ಟ ತಂಗಿ. ಎಲ್ಲಿ ನಿಮ್ಮ ತಂಗಿ ಹೆಲ್ಪಿಗೆ?
ಅದು ಯಾವಾಗಲೂ ಹಾಗೆಯಾ, ಅವಳಿಗೆ ಎಂಥದೋ ಕೆಲಸ ಬಂತು,
ಇಲ್ಲ, ಅಲ್ಲಿ ಅವಳು ಪಟ್ಟ ಮುಡಿತಿದ್ದಾಳೆ. ನೀವೆಂತ?
ಅದೇ ದೊಡ್ಡ ಕೆಲಸ, ನೀವೆಂತ ಹೇಳುದು?
ಅವಳ ಕೆಲಸ ಅದೇ ದೊಡ್ಡದು.
ಹ್ಮ್ ಅದಾದ ಮೇಲೆ ಎಂತ ಕೆಲಸ ಇದ್ದಾಗ
ಅವಳ ಹಾಬಿಯೇ ಮಾತುಗಾರಿಕೆ, ವಾಗ್ಮಿ, ಫ್ಯೂಚರ್ ವಾಗ್ಮಿ.
ಅವಳೊಬ್ಳು ವಾಗ್ಮಿ ಅಲ್ಲ.
ನಿಮಗೆ ಯಾರು ಹೇಳಿಕೊಟ್ಟದ್ದು ಆಲೂ ಪರೋಟ ಮಾಡಲಿಕ್ಕೆ?
Aloo paratha ಯೂಟ್ಯೂಬ್ ನೋಡಿ ಕಲ್ತದ್ದು.
ಆದರೂ ನಿಮ್ಮ ನಿಮ್ಮದೇ ಸ್ಟೈಲಲ್ಲಿ ಮಾಡ್ತಿದ್ದೀರಿ.
ಎಲ್ಲರನ್ನು ಫಾಲೋ ಮಾಡಿದರೆ ಸರಿಯಾಗುದಿಲ್ಲ ಅಂತ ಇತ್ತು, ಹಾಗೆ ನಾವು ನಮ್ಮದೇ ಸ್ಟಾರ್ಟ್ ಮಾಡಿದ್ವಿ.
ನಮ್ಮದೇ ಲಟ್ಟಿಸ್ತಿದ್ದಾರೆ. ದಪ್ಪ ಆಗ್ಬೇಕಲ್ಲ, ಇಲ್ಲ ತೆಳುವ?
ಒಂದು ಸ್ವಲ್ಪ ಲಟ್ಟಿಸಿ ಅದರೊಳಗೆ ಹೂರಣ ಹಾಕಿ, ಅಂದರೆ ಆಲೂಗಡ್ಡೆ ಮಿಕ್ಸ್ ಮಾಡಿದ್ದು.
ಹ್ಞೂ ಲಟ್ಟಿಸ್ಲಿಕ್ಕೆ ಯಾರು ಹೇಳಿಕೊಟ್ಟದ್ದು?
ಲಟ್ಟಿಸಲಿಕ್ಕೆ ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ದೇನೆ.
ಆಗ ಬೇರೆ ಬೇರೆ ಮ್ಯಾಪ್ಗಳು ಬರಲಿಲ್ವ ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಆಗ್ತಿತ್ತು, ಸ್ಟಾರ್ಟಿಂಗ್ ಎಲ್ಲ ಬರ್ತಿತ್ತು.
ಹಾಂ, ತಂಗಿ ಪಾತ್ರೆ ತೊಳಿಲಿಕ್ಕೆ ಹೋಗ್ಬೇಕಂತೆ. ಓ, ಅದಿಟ್ರ
ಆಯ್ತು.
ಮೋದಕದಾಗೆ ಆಯ್ತು. ಹ್ಞೂ, ಕೈಯಲ್ಲಿ ಮಚ್ಚೆ ಉಂಟು, ಒಳ್ಳೆ ಕುಕ್.
ಹ್ಞೂ ಅದೇ
ಇದಕ್ಕೆ ನಿಮ್ಮ ಕಾಂಬಿನೇಷನ್ ಏನು?
ಇದಕ್ಕೆ ಉಪ್ಪಿನಕಾಯಿ ಮತ್ತು ಮೊಸರು.
ನೀವು ಮೊಸರು ತಿನ್ನೋದಿಲ್ಲಲ್ಲ?
ನಾನು ತುಪ್ಪ ಹಾಕಿ ತಿನ್ನುದು.
ಹ್ಞೂ,
ಅಲ್ಲದೆ ಇವತ್ತು ಅಮ್ಮ ಮಾಂಬಳದ್ದು ಗೊಜ್ಜು ಮಾಡ್ತೇನೆ ಹೇಳಿದ್ದಾರೆ, ಹಾಗೆ
ಮಾಂಬಳದ ಗೊಜ್ಜು.
ನಾನದು ಹಾಕಿ ತಿನ್ನುವ ಅಂತ ಇದ್ದೆ.
ತಂಗಿಗೆ ಒಂದು ಕಾಲ್ ಆಯ್ತು, ಎರಡನೇ ಕಾಲ್. ತಂಗಿ ಪಾತ್ರೆ ತೊಳಿಲಿಕ್ಕೆ ಹೋಗ್ಬೇಕಂತೆ.
ಕಾವಲಿ ಬಿಸಿ ಆಯಿತು, ಹಾಕ್ತಾ ಇದ್ದೇನೆ.
ಹ್ಞೂ, ಫಸ್ಟ್ ಪರೋಟ, ಸ್ವಲ್ಪ ತುಪ್ಪ. ಬಟ್ ಇದು ಬಿಸಿ ಬಿಸಿ ತಿನ್ಬೇಕಲ್ಲ?
ಹೌದು, ಎಲ್ಲಾದರೂ ಬಿಸಿ ಇರ್ತದೆ ಸ್ವಲ್ಪ ಹೊತ್ತಿನವರೆಗೆ.
ಹ್ಞೂ,
ತುಪ್ಪದ ಸ್ಮೆಲ್ ಬರ್ತಾ ಉಂಟು ಇವಾಗ.
ಘಮ ಘಮ.
ಹೌದು,
ಯಾವುದಿದು ತುಪ್ಪ?
ತುಪ್ಪದ ನದ್ದು ಮನೆಯಲ್ಲೇ ಮಾಡಿದ್ದು,
ಖಾನಕ್ಕೋಡು ತುಪ್ಪ.
ಅಮ್ಮ ಮಾಡಿಟ್ಟ ತುಪ್ಪ ಉಂಟು.
ಅಮ್ಮ ಮಾಡಿದ ರುಚಿ ರುಚಿ ತುಪ್ಪ, ಮರಳು ಮರಳಾದ ಘಮ ಘಮ ತುಪ್ಪ. ಹೇಗೆ ಗೊತ್ತಾಗ್ತದೆ ನಿಮಗೆ ಬೆಂದದ್ದು?
ಅದು ಕಲರ್ ಚೇಂಜ್ ಆಗ್ತದೆ, ಚಪಾತಿ ಮಾಡುವಾಗ ಕಲರ್ ಚೇಂಜ್ ಆದಾಗೆ ಆಗ್ತದೆ. ಮತ್ತೆ ಆಲೂಗಡ್ಡೆ ಒಂದು ಸಲ ಬೆಂದಿದೆ ಅಲ್ಲ,
ನಿಮ್ಮ ಈ ಕೈಗೆ ಏನಾಗಿದೆ ಪ್ರಾಬ್ಲಮ್?
ಎಂತ ಸಮಸ್ಯೆ ಇಲ್ಲ.
ಫಸ್ಟ್ ಬೋನಿ ನಮ್ಮ ತಂಗಿಮ್ಮನನ್ನು ಕರೆಯುವ. ನಮ್ಮ ಭಾಗ್ಯಮ್ಮ ದೊಡ್ಡ ಸಿಂಗರ್. ಒಂದು ಸಾಂಗ್ ಯಾವ ಯಾವ ಲ್ಯಾಂಗ್ವೇಜ್ ಕೂಡ ಆಗ್ತದೆ, ಹಾಗೇನಿಲ್ಲ.
ಸಾಂಗ್ ಈಗ ಬರುದಿಲ್ಲ, ಯಾವ ಲ್ಯಾಂಗ್ವೇಜ್ ಸಹ ಬರುದಿಲ್ಲ ಈಗ.
ಎಂತ ಸಿಂಗರ್ ಈಗ ಹೇಳಿದರೆ ಹೇಗೆ?
ಸ್ವಲ್ಪ ಯೋಚನೆ ಮಾಡಬೇಕು, ಸ್ವಲ್ಪ ಯೋಚನೆ ಮಾಡಿ ಹೇಳ್ತೇನೆ.
ಹ್ಞೂ, ಎಷ್ಟು ಟೂ ಮಿನಿಟ್ಸಾ?
ಹೌದು, ಈಗ ವಿಡಿಯೋ ಪೋಸ್ಟ್ ಮಾಡಿ.
ಹ್ಞೂ ಸರಿ. ಹ್ಞೂ, ವಿಡಿಯೋ ಕಟ್. ಕರೆಕ್ಟ್ ತಿನ್ನೋ ಟೈಮ್ಗೆ ತಲುಪಿದ್ಲು.
ಹೌದು, ಇಷ್ಟೊತ್ತು ಕೆಲಸ ಇತ್ತಂತ. ಹೌದೌದು, ಈಗ ಕೆಲಸ ಎಲ್ಲ ಆಯ್ತು.
ಹಾಂ, ಒಂದು ಸಾಂಗ್ ಅಕ್ಕನಿಗೆ ನೆನಪಾಗ್ತಿಲ್ಲ ಅಂತ ನೀ ಹೇಳು. ಅವಳು
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ, ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು.
ಈಗ ತಿನ್ನು.
ನಾಯಿ ಮರಿ ನಿನಗೆ ತಿಂಡಿ ಏಕೆ ಬೇಕು,
ಸಾಕು.
ಹಾಂ, ಕಾಯಬೇಕು.
ಗಟ್ಟಿಯಾಗಿ ಮನೆಯ ಕಾಯಬೇಕು.
ಬೋಬೋ.
ಆಲುವ ಪುಳಿಯುಡ ತೀರತ್ತು ಆರೋರುವೆಲ್ಲ നേരത്ത് തന്നനം തെന്നി തെന്നി തേടി വന്നൊരു മാർഗഴിക്കാറ്റ് പൂമരക്കൊമ്പിൻ ചാരത്ത് പൂമണം വേഷം നേരത്ത്.
ಓ
ആലുവ പുഴയുടെ തീരത്ത്.
Aloo paratha ಅಂತೂ ರೆಡಿ ಆಯಿತು. ಇನ್ನೇನಿದ್ರೂ ತಿನ್ನೋದೊಂದು ಬಾಕಿ.
खाएंगे ऐसे।
ಕೈಸೆ ಕೈಸೆ
चूड़ा है, बहुत बहुत गर्म है।
बहुत बहुत गरम है।
इसको इतने मिला के।
ಹ್ಮ್ ಹಾಂ, ಸೂಪರಾ?
ಒಂದನೇ ತುತ್ತಿಗೆ ಏನು ಗೊತ್ತಾಗ್ತಾ ಇಲ್ಲ.
ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಇಲ್ಲ, ಒಂದು ತುತ್ತಲ್ಲಿ ಏನು ಗೊತ್ತಾಗ್ತಿಲ್ಲ.
ಸ್ಮೂತ್ ಸ್ಮೂತ್ ಉಂಟು.
ಹಾಂ ಹಾಂ, ಮತ್ತೆ ಉಪ್ಪು ಖಾರ ಎಲ್ಲ ಸರಿ ಉಂಟಾ? ಹ್ಮ್
ಸೂಪರ್,
ಏ ಸೂಪರ್ ಅಂತೆ ಭಾಗ್ಯಮ್ಮ.
ಒಳ್ಳೇದಾಯ್ತು. ಈಗ
ಇವರದಿನ್ನು ಪಾಪ ಆಗ್ಲಿಲ್ಲ.
ಜನ ಇದ್ದಾರಲ್ಲ,
ಹೌದು,
ಪರಾಟ ಎರಡು ತಿನ್ನುವರು ನಾಲ್ಕರಿಂದ.
ಆಗುದಿಲ್ಲ.
ಒಬ್ಳೆ ಮಾಡ್ತಿದ್ದಾಳೆ, ಲಟ್ಟಿಸುದು, ಹಾಕುದು, ಉಂಡೆ ಮಾಡುದು.
ತಿನ್ನೋದು ಎಲ್ಲರೂ ಮಾಡ್ತಿದ್ದಾರೆ.
ಪಾಪ ಎಲ್ಲರೂ ಸ್ವಾರ್ಥಿಗಳಲ್ಲ.
ಬರ್ತಿಲ್ಲ ಅಂತೆ ಮಾಡುವ.
Aloo paratha ಬಿಸ್ನೆಸ್ ಪಾಪ ನೋಡು, ಎಕ್ಸಾಮ್ ಅವಳಿಗೆ ಓದುದ್ರ ಎಡೆಯಲ್ಲಿ ಎಲ್ಲರ ಹೊಟ್ಟೆ ಕೂಡ ತುಂಬಿಸ್ತಿದ್ದಾಳೆ. ಗ್ರೇಟ್ ಭಾಗ್ಯಮ್ಮ, ನಿಮ್ಮ ರೆಸಿಪಿಗೆ thank you.
ಧನ್ಯವಾದಗಳು.
ಕೊನೆಯದಾಗಿ ಏನಾದರೂ ಹೇಳ್ತೀರಾ?
ಕೊನೆಯದಾಗಿ ಹೇಳಲಿಕ್ಕೆ ಅಂತ ಇಲ್ಲ, ಎಲ್ಲರೂ ಒಂದ್ಸಲ ಮಾಡಿ ನೋಡಿ, ಏನಾಯ್ತು ಹೇಗಾಯ್ತು ಅಂತ ಕಮೆಂಟ್ ಮಾಡಿ.
ಹಾಂ ಹ್ಞೂ ಹ್ಞೂ
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಹ್ಞೂ ಟಾಟಾ.
ಬಾಯ್ ಬಾಯ್.